ಬೆಂಗಳೂರು ಉತ್ತರ ಜಿಲ್ಲೆ ದೇವನಹಳ್ಳಿ ತಾಲ್ಲೂಕು ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿಭಾಗದ ಆವರಣದಲ್ಲಿ ಹೋಬಳಿ ಮಟ್ಟದ 2025ರಿಂದ 26ನೇ ಸಾಲಿನ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಕ್ರೀಡಾಕೂಟಕ್ಕೆ ಪುರಸಭೆ ಅಧ್ಯಕ್ಷೆ ಎಸ್. ಭವ್ಯಾಮಹೇಶ್ ಅವರು ಚಾಲನೆ ನೀಡಿದರು. ಹೋಬಳಿಯ 33 ಶಾಲೆಗಳಿಂದ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಿದ್ಯಾರ್ಥಿಗಳು ಕ್ರೀಡಾ ಜ್ಯೋತಿಯನ್ನು ಹೊತ್ತುಕೊಂಡು ಬಂದರು. ಗಣ್ಯರು ಪಾರಿವಾಳಗಳನ್ನು ಹಾರಿ ಬಿಡುವ ಮೂಲಕ ಶುಭ ಕೋರಿದರು. ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲೆ ಎಲ್.ಆರ್. ಕೋಮಲ, ಶಾಲಾಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಎ.ಆರ್. ಹನೀಪುಲ್ಲಾ, ಪುರಸಭೆ ಸದಸ್ಯರಾದ ವಿಮಲಾ ಬಸವರಾಜ್, ಎಂ. ಕೇಶವಪ್ಪ, ನಾರಾಯಣಪುರ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಪಿ.ಎಂ. ಕೊಟ್ರೇಶ್, ಬಾಲಕಿಯರ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ರಾಜು ಹವಳೇಕರ್, ಸಿಆರ್ಪಿಗಳಾದ ದಿನೇಶ್ ಕುಮಾರ್, ವಿ. ಮುನಿಯಪ್ಪ, ಟಿ.ಪಿ.ಒ ವೆಂಕಟೇಶ್, ಶ್ರೀನಿವಾಸ್, ಹೊನ್ನಪ್ಪ, ಬಿ.ಎಸ್. ನಾರಾಯಣ್, ಪೆದ್ದನ್ನ, ಹೋಬಳಿಯ ಸರ್ಕಾರಿ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರು, ದೈಹಿಕ ಶಿಕ್ಷಕರುಗಳು ಹಾಜರಿದ್ದರು. ಎನ್. ಭಾಸ್ಕರ್ ಬಾಬು ಜೊತೆ ಎಂ. ಮುನಿನಾರಾಯಣ, SPMNEWS, Vijayapura.
ಇವತ್ತೇನು ಕ್ರೀಡಾಕೂಟ ಪ್ರಾರಂಭ ಆಗಿದೆ. ಮಕ್ಕಳಿಗೆ ವಿದ್ಯೆ ಒಂದೇ ಮುಖ್ಯ ಅಲ್ಲ, ಕ್ರೀಡೆ ಕೂಡ ಮುಖ್ಯ. ಆದ್ರಿಂದ ಕ್ರೀಡೆ ಕಡೆನೂ ತುಂಬ ಗಮನ ಹರಿಸಿ. ವಿದ್ಯೆ ಜೊತೆಗೆ ಕ್ರೀಡೆನೂ ಬೆಳಿಬೇಕು. ನೀವು ಈ ವಿಜಯಪುರಕ್ಕೆ ಸೀಮಿತ ಅಲ್ಲ, ಇಡೀ ರಾಜ್ಯಕ್ಕೆ ಸೀಮಿತ ಆಗಿರೋರು. ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ವಿದ್ಯೆ ಕಡೆನೂ ಗಮನ ಕೊಡಿ. ವಿದ್ಯೆ ಎಷ್ಟು ಮುಖ್ಯ ಅಂತ ನಿಮಗೆ ಗೊತ್ತಿದೆ. ಈ ಕಾಲದಲ್ಲಿ ವಿದ್ಯೆ ಇಲ್ಲ ಅಂದರೆ ನಾವು ತುಂಬಾನೇ ಕಷ್ಟ. ಓದಿ ಚೆನ್ನಾಗಿ ತಂದೆ ತಾಯಿಗೆ ಹೆಸರು ಕೊಡಿ ಹಾಗೂ ನಿಮ್ಮ ಶಿಕ್ಷಕರಿಗೆ ಒಳ್ಳೆ ಹೆಸರು ತರಬೇಕು ಅಂತ ಹೇಳ್ತಾ ನನ್ನ ಮಾತು.
ಶಿಷ್ಯನಿಗೆ ಗುರಿ ತೋರಿಸ್ಬೇಕು. ಗುರುವಾಗಿ ಹಿಂದೆ ಅವರು ಗುರಿಯನ್ನ ತೋರಿಸಿದಾಗ ಯಾವುದೇ ಒಂದು ಶಿಷ್ಯರು ಒಂದು ಸಾಧನೆಯನ್ನ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಹೇಳ್ತಾರೆ, ಆ ಕಣ್ಣಿಗೆ ಒಂದೇ ಏಕಾಗ್ರತೆಯಿಂದ ಬಾಣವನ್ನ ಇಟ್ಟು ಗುರಿಯನ್ನ ಹೊಡಿ ಅಂತ ಹೇಳಿದಾಗ ಗುರಿಯನ್ನ ಹೊಡಿತಾನೆ, ಆ ಒಂದು ಗಿಣಿಯನ್ನ ಛೇದಿಸ್ತಾನೆ. ಅಂದ್ರೆ ನಿಜವಾದ ಗಿಣಿ ಆಗಿರೋದಿಲ್ಲ, ಅದು ಮಾಡಿ ಆ ಮರದಲ್ಲಿ ದ್ರೋಣಾಚಾರ್ಯರು ಇಟ್ಟಿರ್ತಾರೆ. ಯಾಕೆ ಅಂತ ಹೇಳಿದ್ರೆ, ಶಿಷ್ಯರು ಗುರುಗಳು ಹೇಳಿಕೊಟ್ಟ ಪಾಠವನ್ನ ತಲೆಗೆ ತೆಗೆದುಕೊಂಡು ಅವರು ಹೇಳಿಕೊಟ್ಟ ಪಾಯಿಂಟ್ಸ್ ಇರುತ್ತೆ. ಯಾವುದೇ ಒಂದು ಕ್ರೀಡೆ ಆಗಿರ್ಬೋದು, ಒಂದೊಂದು ಪಾಯಿಂಟ್.
ಇರುತ್ತೆ. ನೀವು ಇದೇ ತರ ಆಡ್ಬೇಕು, ಇದೇ ತರ ಮುಂದೆ ಹೋಗ್ಬೇಕು. ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಯಾವುದೇ ಆಟಕ್ಕಾಗ್ಲಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ. ಅದನ್ನ ಪಾಲಿಸಿ ಎಲ್ಲರೂ ಆಟವನ್ನ ಆಡ್ಬೇಕು.
ಇದು ಪ್ರಪಂಚ ಹುಟ್ಟಿದಾಗಿಂದ ಹಿಡ್ಕೊಂಡು, ದ್ವಾಪರ ಯುಗ, ತ್ರೇತಾಯುಗದಿಂದ ಹಿಡ್ಕೊಂಡು ಏನು ಇವತ್ತು ನಾವು ಹೋಬಳಿ ಮಟ್ಟ ಕ್ರೀಡಾಕೂಟ ಇದೆ. ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಆರೋಗ್ಯವನ್ನ ಮತ್ತು ನಮ್ಮ ದೇಹವನ್ನು ಸದೃಢವಾಗಿ ಇಟ್ಕೊಳ್ಳೋದಕ್ಕೋಸ್ಕರ ಮಾಡ್ಕೊಂಡು ಬಂದಿರ್ತಕ್ಕಂಥದ್ದು. ಈಗ ನಮ್ಮ ಮಾಜಿ ಉಪಾಧ್ಯಕ್ಷರು, ಅಧ್ಯಕ್ಷರು ಹೇಳಿದ್ರು, ಕ್ರೀಡಾಕೂಟ ಅಂದ್ರೆ ದ್ರೋಣಾಚಾರ್ಯರು ತಮ್ಮ ಶಿಷ್ಯರಿಗೆ ಬಿಲ್ಲು ವಿದ್ಯೆಯನ್ನು ಕಲಿಸ್ಕೊಡ್ತಾ ಇದ್ರು. ಇದು ಒಂದು ದೈಹಿಕ ಒಂದು ಕಸರತ್ತೆ. ಇಂತಹ ಒಂದು ಕಸರತ್ತು ಬಹಳ ವರ್ಷಗಳಿಂದ ನಡ್ಕೊಂಡು ಬಂದಿದೆ. ಇವತ್ತು ಅದನ್ನ ಸ್ಪರ್ಧಾತ್ಮಕವಾಗಿ ಮಾಡ್ತಕ್ಕಂತಹ ಒಂದು ಕೆಲಸವನ್ನ ಸರ್ಕಾರ ಮಾಡಿದೆ. ಅಂದ್ರೆ ನಿಮ್ಮಲ್ಲಿರ್ತಕ್ಕಂತಹ ಪ್ರತಿಭೆಯನ್ನ ತೋರಿಸೋದಕ್ಕೋಸ್ಕರ ಒಂದು ಅವಕಾಶವನ್ನ ಮಾಡಿ ಹೋಬಳಿ ಮಟ್ಟದ ಕ್ರೀಡಾಕೂಟವನ್ನ ಮಾಡಿದ್ದಾರೆ. ಈ ಕ್ರೀಡಾಕೂಟದಲ್ಲಿ ನೀವು ಗೆಲ್ಲಲೇಬೇಕು ಅಂತಕ್ಕಂತಹ ಗುರಿ ಇರಬೇಕು. ಆ ಗುರಿ ಹಿಂದೆ ನಿಮ್ಮ ದೈಹಿಕ ಶಿಕ್ಷಕರು ಗುರುವಾಗಿ ನಿಂತಿರ್ತಾರೆ. ನೀವು ಈ ನಡೀತಕ್ಕಂತಹ ಏನು ಹೋಬಳಿ ಮಟ್ಟದಲ್ಲಿ ನಮ್ಮ 33 ಪ್ರೌಢಶಾಲೆಗಳು ಬರ್ತವೆ. ಆ ಪ್ರೌಢಶಾಲೆಗಳಲ್ಲಿ ನೀವು ಇಲ್ಲಿ ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ಆಯ್ಕೆ ಆಗಬೇಕು. ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ, ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಲಿ ಅಂತಕ್ಕಂತಹ ಒಂದು ಶುಭ ಸಂದೇಶವನ್ನ ನಿಮ್ಮ ನೀಡುವುದಕ್ಕೆ ನಾವೆಲ್ಲ ವೇದಿಕೆಯಲ್ಲಿ ಬಂದಿದ್ದೀವಿ.